ಮೂವಿ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಮ್ಮ ತಂದೆಯವರು ಕೂಡ ಈ ಫಿಲಮ್ ಅಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಫ್ಲಾಶ್ ಬ್ಯಾಕ್ ಅಲ್ಲಿ ಅವರೇ ಆಕ್ಚುಲಿ ಟ್ವಿಸ್ಟ್ ತರೋದು. ಸೊ ಕುಂಟನ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಚಕೋರಿ ಅಂತ. ಸೊ ಅವ್ರ ಮಗಳು ನಾನು ಮಾತಾಡ್ತಾ ಇರೋದು. ಫಿಲಮ್ ತುಂಬಾ ಚೆನ್ನಾಗಿ ಅಂದ್ರೆ ಮೂಡ್ ಬಂದಿದೆ. ಅಂದ್ರೆ ಏನಂತಾರೆ, ಮೇಕಿಂಗ್ ಇರ್ಬೋದು, ಸಾಂಗ್ಸ್ ಇರ್ಬೋದು, ಸೊ ಪ್ರತಿಯೊಂದು ತುಂಬಾ ಚೆನ್ನಾಗಿದೆ. ಅಂದ್ರೆ ತುಂಬಾ ದಿವಸ ಆದ್ಮೇಲೆ ಒಂದ್ ಒಳ್ಳೆ ಕನ್ನಡ ಚಿತ್ರನ ನಾವು ನೋಡ್ಬೋದು.
ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ ಸಿನಿಮಾ? ಯಾವ್ದು ಈ ರಿಸೆಪ್ಷನ್ ಏನ್ ಅನ್ಸುತ್ತೆ?
ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಆಗುತ್ತೆ. Because making ನೋಡಿದಾಗ, ಆಕ್ಟರ್ಸ್ ನೆಲ್ಲ ನೋಡಿದಾಗ ಫಿಲಮ್ ಇಷ್ಟು ಅದ್ಭುತವಾಗಿ ಬಂದಿದೆ ಅನ್ನೋದು ಗೊತ್ತಿರ್ಲಿಲ್ಲ. So first day first show ತುಂಬಾ ಚೆನ್ನಾಗಿದೆ. ಆಮೇಲೆ ಅಪ್ಪನ್ ಕ್ಯಾರೆಕ್ಟರ್ ಚೆನ್ನಾಗಿದೆ. tsunamikitty ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಮ್ ಪ್ರೊಡ್ಯೂಸರ್ ಅವರೇ ವಿಲನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಅಂಡ್ ಒರಟ ಆದ್ಮೇಲೆ after a very long break ಏನ್ ಹೇಳ್ತಾರೆ, ಶ್ರೀ ಅವರು ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಮೂವಿನ. ತುಂಬಾ ಖುಷಿ ಆಯ್ತು ಫಿಲಮ್ ನೋಡಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ kora ಚಕೋರಿ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು kora ಸಿನಿಮಾ ನೀವೆಲ್ಲರೂ ನೋಡಿದ್ದೀರಾ, ಎಲ್ರಿಗೂ ಖುಷಿಯಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ಒಂದು 5 ವರ್ಷದ ಪರಿಶ್ರಮ ಈ ಸಿನಿಮಾ. ಆವತ್ತು 4 ವರ್ಷ 5 ವರ್ಷದ ಹಿಂದೆ ನಮ್ಮ ಶ್ರೀ ಅವರು ಈ ಕಥೆನ ನಮ್ಗೆ ಹೇಳಿದಾಗ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಇಷ್ಟು ಹಾರ್ಡಾಗಿ ಕೆಲಸ ಮಾಡ್ಬೇಕಂತ ಅನ್ನಿಸ್ತು. ಯಾಕೆಂದರೆ ಒಂದು ಕಂಪ್ಲೀಟ್ ಒಂದು ಫಾರೆಸ್ಟ್ ಬೇಸ್ ಸಿನಿಮಾ ಅಂತ ಒಂದು ಸಿನಿಮಾದಲ್ಲಿ ನಮ್ಮೆಲ್ರಿಗೂ ಅವಕಾಶ ಕೊಟ್ಟಂಥ ನಿರ್ದೇಶಕರಿಗೆ thanks ಹೇಳ್ತೀನಿ. ಎಲ್ಲ ಒಂದು ಕಡೆ ಒಂದಷ್ಟು ಸಿನಿಮಾಗಳಲ್ಲಿ ಬರೀ ಮಂತ್ರವಾದಿ ಅಘೋರಿ ಮಾಡಿದ್ದಂಥ ನನ್ನಂಥ ಕಲಾವಿದನ್ನ ಕರೆದು ಚಕೋರಿ ಅನ್ನುವಂಥ ಒಂದು ಕ್ಯಾರೆಕ್ಟರ್ನ ಹೇಳಿದಾಗ ನಿಜವಾಗ್ಲೂ ಖುಷಿ ಆಯಿತು. ನನಗೆ ಫ್ರೀಡಮ್ ಇತ್ತು ಈ ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ. ಸೊ ನಿಜವಾಗ್ಲೂ ಇವತ್ತು ನಮ್ಮನ್ನು ನಾವು ಸ್ಕ್ರೀನಲ್ಲಿ ನೋಡಿದಾಗ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಆ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗ್ತಾ ಇಲ್ಲ. ಸೊ ಎಲ್ಲರೂ kora ನೋಡಬೇಕು. ಆಮೇಲೆ ಸುಮಾರು ವರ್ಷಗಳ ಗ್ಯಾಪ್ನ ನಂತರ ಒರಟಾಶ್ರೀ ಅವರು ಈ ಸಿನಿಮಾ ಮುಖಾಂತರ ಕಮ್ಬ್ಯಾಕ್ ಮಾಡಿದ್ದಾರೆ. I think ಮತ್ತೆ ಅವರು ಸ್ಟಾಪ್ ಆಗಲ್ಲ, ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದೊಡ್ಡ ಸಿನಿಮಾಗೆ ನಮಗೆ ಬೆನ್ನೆಲುಬಾಗಿ ನಿಂತಂಥ ನಮ್ಮ ಮೂರ್ತಿ ಅಣ್ಣ ಅವ್ರಿಗೆ, ನಮ್ಮೆಲ್ರಿಗೂ ಅವಕಾಶ ಕೊಟ್ಟಂಥ ಅವ್ರಿಗೆ ಒಳ್ಳೇದಾಗಬೇಕು. ಯಾಕೆಂದರೆ ಕನ್ನಡ ಸಿನಿಮಾಗಳಿಗೆ ಜನನೇ ಬರ್ತಾ ಇಲ್ಲ ಅಂತ ಮಾತಾಡುವಂಥ ಕಾಲದಲ್ಲಿ ಇವತ್ತು ಅನುಪಮ ಥಿಯೇಟ್ರ್ ಹೌಸ್ಫುಲ್ ಆಗಿದೆ. ಎಲ್ಲ ಒಂದು ಕಡೆ ನಮ್ಮ ಸಂತೋಷಕ್ಕೆ ಕೊನೆಯೇ ಇಲ್ಲ ಅನಿಸುತ್ತೆ. ಇನ್ನೊಂದು ಕಡೆ ಹೇಳಲೇಬೇಕು ಅಂದರೆ ನಮ್ಮ ಈ ಸಿನಿಮಾಗೆ ನಮಗೆ ಫಸ್ಟಿಂದನೂ ಸಪೋರ್ಟಾಗಿ ನಿಂತಂಥ ನನ್ನ ಸ್ನೇಹಿತ ಒರಟ ಪ್ರಶಾಂತ್ಗೆ, ಆಮೇಲೆ ನಮ್ಮ ಇನ್ನೊಬ್ಬರು ಸ್ನೇಹಿತರು ನನಗೆ ಬ್ರೋ ಅಂತಲೇ ಹೇಳ್ತೀನಿ, ನಮ್ಮ ಧ್ರುವ ಅವ್ರು ಬಂದಿದ್ದರು. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ. ಎಲ್ಲ ಒಂದು ಕಡೆ ಅಂಥ ಸೂಪರ್ ಸ್ಟಾರ್ಗಳು, ಅಂಥ ಆ್ಯಕ್ಷನ್ ಪ್ರಿನ್ಸ್ಗಳು ಹೊಸ ಸಿನಿಮಾಗಳಿಗೆ ಹೊಸ ಕಲಾವಿದರಿಗೆ ಬೆಂತಟ್ಟಬೇಕು ಅಂತ ನಿಂತಾಗ ನಮ್ಗೆ ಅದಕ್ಕಿಂತ ಇನ್ನೇನು ಬೇಕು ಸರ್? kora ನೀವೆಲ್ಲರೂ ನೋಡಬೇಕು, ನಮ್ಮನ್ನು ಬೆಳೆಸಬೇಕು. ಎಲ್ಲ ಒಂದು ಕಡೆ ಅವಕಾಶಗಳಿಗೋಸ್ಕರ ಕಾಯ್ತಾ ಇದ್ದೆ ನನಗೆ ಈ ಸಿನಿಮಾ ಕಮ್ಬ್ಯಾಕ್ ಆಗುತ್ತೆ. ಒಂದಷ್ಟು ಸಿನಿಮಾಗಳಲ್ಲಿ ನಾನು ಪಾತ್ರ ಮಾಡ್ತೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ
ಸರ್, ನೆಕ್ಸ್ಟ್ ನಿಮ್ಮ ಸಿನಿಮಾ ಯಾವ ಸರ್?
ಸರ್. ಈಗ ಒಂದು 2-3 ಸಿನಿಮಾ ಮಾತುಕತೆ ನಡೀತಾ ಇದೆ. ಮೇ ಬಿ ಈ ಸಿನಿಮಾ ನೋಡಿದ್ಮೇಲೆ ಒಂದಷ್ಟು ಜನ ನಿರ್ದೇಶಕರು ಯಾರಪ್ಪ ಸೆಕೆಂಡ್ ಬ್ಲಾಕ್ ಫ್ಲ್ಯಾಶ್ ಬ್ಯಾಕ್ ಎಲ್ಲ ಚಕೋರಿ ಅನ್ನೋ ಕುಂಟ ಯಾರು ಅಂತ ಹುಡುಕ್ಬೋದು, ಹುಡುಕ್ಬಿಟ್ಟು ನನ್ನ ಕರಿಬೋದು ಅಂತ ನಾನು ಈ ಮುಖಾಂತರ ಎಲ್ರಿಗೂ ಕೇಳ್ಕೊತೀನಿ.